ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತಗಳು. ಸೂಪರ್ 8ನ ಮೊದಲ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಅಮೆರಿಕಕ್ಕೆ ವಿರೋಚಿತ ಸೋಲು ಅಂತ ತಿಳ್ಕೊಂಡು ಹೇಳ್ಬೋದು. ಎಷ್ಟು ಅದ್ಭುತ ರೀ! ಯಾವ ಟೀಮ್ನಲ್ಲಿರ್ತಕ್ಕಂತಹ ಪ್ಲೇಯರ್ಗಳು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಬೇರೆ ಬೇರೆ ದೇಶಗಳಿಂದ ಕೂಡ್ಕೊಂಡು ತಯಾರಾಗಿರ್ತಕ್ಕಂಥ ಒಂದು ಟೀಮು, ಟೆಸ್ಟ್ ನೇಷನ್ನು ಅದ್ಭುತವಾದ ಫಾರ್ಮ್ನಲ್ಲಿರ್ತಕ್ಕಂಥ ತಂಡವನ್ನು ಒಂದು ಹಂತದಲ್ಲಿ ಸಾಕಷ್ಟು ಬೆವರು ಇಳಿಸಿಬಿಡ್ತು. ಎಲ್ಲರೂ ಹೇಳ್ತಾ ಇದ್ದರು, ಅಮೇರಿಕಾ ಈ ಸರ್ತಿ T20 world ಕಪ್ಪನ್ನು ಹೋಸ್ಟ್ ಮಾಡ್ತಾ ಇದೆ, ಹೀಗಾಗಿ ಅದಕ್ಕೆ ಅದೃಷ್ಟ ಇದೆ. ಹಾಗಿದ್ದರೂ ಕೂಡ ಈ ತಂಡದಲ್ಲಿರ್ತಕ್ಕಂತಹ ಯಾವೊಬ್ಬ ಪ್ಲೇಯರ್ ಕೂಡ ಪ್ರೊಫೆಷ್ನಲ್ ಪ್ಲೇಯರ್ಸ್ಗಳಲ್ಲ. ಎಲ್ಲರೂ ಕೂಡ ಬೇರೆ ಬೇರೆ ದೇಶಗಳಿಂದ ಬಂದು ಕೂಡಿಕೊಂಡಿರ್ತಕ್ಕಂಥವ್ರು. ಈ ಕೆಲವೊಬ್ಬರು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಬಿಡುವಿನ ವೇಳೆಯಲ್ಲಿ ಕ್ರಿಕೆಟ್ ಆಡ್ತಕ್ಕಂಥ ಟೀಮ್ನವರು ಮೊದಲು ಪಾಕಿಸ್ತಾನವನ್ನು ಸೋಲಿಸ್ತಾರೆ. ಒಂದು ಹಂತದಲ್ಲಿ ಇಂಡಿಯಾನ ಕೂಡ ಅವರು ಭಾಳ ಅದ್ಭುತವಾಗಿ ಹಿಡಿದಿಟ್ಕೊಂಡಿದ್ರು. ಅಲ್ಲಿ ಕೂಡ ಇಂಡಿಯಾ ಕೂಡ ಗೆಲ್ಲಬೇಕಾಗಿತ್ತಂದ್ರೆ 18ನೇ 19ನೇ ಓವರಲ್ಲಿ ಬಂದು ನಾವು ಗೆಲ್ತೀವಿ. ಅಲ್ಲಿ ಕೂಡ ನಮ್ಮ ಇಂಡಿಯಾನ ಅವರು ಸೋಲಿಸುವ ಹಂತಕ್ಕೆ ಬಂದಿದ್ದರು. ಮೊದಲ ಎರಡು ಓವರ್ಗಳಲ್ಲಿ ಎರಡು ಮಹತ್ವದ ಇಂಪಾರ್ಟೆಂಟ್ ವಿಕೆಟ್ಗಳನ್ನು ತೆಗೆದು ಬಿಟ್ಟಿದ್ದರು ಅವರು. ಅಂತಹ ತಂಡ ಯಾವಾಗ ಸೂಪರ್ 8 ಹಂತಕ್ಕೆ ಬರ್ತದಲ್ಲ, ಅಂದರೆ ಅದರ ಕೊನೆಯ ಮ್ಯಾಚನ್ನು ಯಾವಾಗ ಮಳೆಯಲ್ಲಿ ಡ್ರಾ ಆಗಿಬಿಡ್ತದೋ, ಒಂದು ಅಂಕಕ್ಕೆ ಸಿಕ್ಕ ನಂತರ ಅಮೇರಿಕಕ್ಕೆ ಪಾಕಿಸ್ತಾನ ಹೊರಗೆ ಹೋಗಿಬಿಡ್ತದೆ. ಎಲ್ಲರೂ ಅಂತ ಇದ್ದರು, ಅಮೇರಿಕಕ್ಕೆ ಅದೃಷ್ಟ ಇದೆ, ಅದೇನೋ ಅವರು ಹೋಮ್ ಪಿಚ್ ಇದೆ, ಅಲ್ಲಿ ಗೆದ್ದಿದ್ದಾರೆ. ಆದರೆ ಮನೆಯಲ್ಲಿ ಹುಲಿ ಆದರೆ ಹೊರಗಡೆ ಇಲಿ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ವೆಸ್ಟ್ ಇಂಡೀಸ್ಗೆ ಬಂದ ನಂತರ ಆ ತಂಡವನ್ನು ನೋಡೋಣ ಅಂತ ತಿಳ್ಕೊಂಡು ಎಲ್ಲರೂ ಅಂತ ಇದ್ದರು. ಆದರೆ ಅವರಿಗೆ ತಕ್ಕ ಹಾಗೆ ಅವರಲ್ಲಿರ್ತಕ್ಕಂತಹ ಎಲ್ಲರ ವಿಚಾರಗಳನ್ನು ಬುಡಮೇಲು ಮಾಡಿರ್ತಕ್ಕಂಥ ತಂಡ ಅದು ಅಮೇರಿಕಾ ಅಂತ ತಿಳ್ಕೊಂಡು ಹೇಳ್ಬೋದು. ಒಂದು ಹಂತದೊಳಗೆ ಎಷ್ಟು ಅದ್ಭುತವಾಗಿ ಆಡ್ತಾ ಇದ್ರಪ್ಪ ಅಂತಂದರೆ, ಎರಡು ಪ್ಲೇಯರ್ಗಳು ಇನ್ನೇನು ಮ್ಯಾಚ್ ಗೆಲ್ತಾರೆ ಅಂತ ಅನ್ನುವ ಸಂದರ್ಭದೊಳಗೆ ಕಗಿಸೋ ರಬಾಡ ಅವರ ಓವರು ಎಲ್ಲವನ್ನ ವ್ಯರ್ಥ ಮಾಡಿಬಿಡ್ತದೆ. ಆ ಓವರ್ನಲ್ಲಿ ವಿಕೆಟ್ ಮತ್ತು ರನ್ಗಳೇ ಬರೋದಿಲ್ಲ, ಕೇವಲ 2 ರನ್ಗಳು ಬಂದಿರ್ತವೆ. ಆ ಓವರ್ನಲ್ಲಿ ಏನೋ ಒಂದು 10-12 ರನ್ ಬಂದಿದ್ದರೆ 100% ಅಮೇರಿಕಾನೇ ಗೆಲ್ತಿತ್ತು. ಇನ್ನೊಂದು ಟೆಸ್ಟ್ ನೇಷನನ್ನು ಅದು ಸೋಲಿಸುವ ಹಂತಕ್ಕೆ ಬಂದಿತ್ತು. ಎಷ್ಟು ಅದ್ಭುತವಾಗಿ ಆಂಡ್ರೆಸ್ ಗೌಸ್ ಮತ್ತು ಹರ್ಮೀತ್ ಸಿಂಗ್ ಅವರು ಎಷ್ಟು ಅದ್ಭುತವಾಗಿ ಬ್ಯಾಟಿಂಗನ್ನು ಮಾಡ್ತಾರೆ ರೀ. ಆಂಡ್ರೆಸ್ ಗ್ರೌಸ್ ಅವರಂತೂ 57 ಎಸೆತಗಳಲ್ಲಿ 80 ರನ್ಗಳನ್ನು ಮಾಡ್ತಾ ಅಜೇಯವಾಗಿ ಉಳಿತಾರೆ. ಆದರೆ ಹರ್ಮೀತ್ ಸಿಂಗ್ ಅವರು 19ನೇ ಓವರ್ನೊಳಗೆ ಔಟ್ ಆಗೋದ್ರ ಮುಖಾಂತರ ಪಂದ್ಯ ಸೌತ್ ಆಫ್ರಿಕಾದ ಕಡೆಗೆ ಬರ್ತದೆ. ಮೊದಲು ಟಾಸ್ ಸೋತು ಬ್ಯಾಟಿಂಗ್ ಮಾಡಿರ್ತಕ್ಕಂತಹ ಸೌತ್ ಆಫ್ರಿಕಾ ತಂಡದವರು 195 ರನ್ಗಳ ಟಾರ್ಗೆಟನ್ನು ನೀಡುತ್ತದೆ. ಆದರೆ ನೋಡ್ರಿ, ಸೌತ್ ಆಫ್ರಿಕಾಕ್ಕೆ ಆರಂಭ ಏನೋ ಉತ್ತಮವಾಗಿ ಸಿಗಲ್ಲ.
ಮೊದಲ ವಿಕೆಟ್ ಬಹಳ ಜಲ್ದಿ ಬೀಳ್ತದೆ. ರಿಜಾ ಹೆಂಡ್ರಿಕ್ಸ್ ಅವರು 11 ರನ್ಗಳನ್ನು ಗಳಿಸಿ ಔಟ್ ಆಗಿಬಿಡ್ತಾರೆ. ಇದಾದ ನಂತರ ಕ್ವಿಂಟನ್ ಡಿಕಾಕ್ ಮತ್ತು ಕ್ಯಾಪ್ಟನ್ ಆಗಿರ್ತಕ್ಕಂಥ ಎಡಮ್ ಮಾರ್ಕಮ್ ಅವರು ಇಬ್ಬರೂ ಸೇರಿಕೊಂಡು ಶತಕದ ಜೊತೆಯಾಟನ್ನು ಆಡ್ತಾರೆ. ಅಂತಿಮವಾಗಿ ಕ್ವಿಂಟನ್ ಡಿಕಾಕ್ ಅವರು 40 ಎಸೆತಗಳಲ್ಲಿ 74 ರನ್ಗಳನ್ನು ಗಳಿಸಿ ವಿಕೆಟನ್ನು ಒಪ್ಪಿಸ್ತಾರೆ. ಅದಾದ ನಂತರ ಹರ್ಮಿತ್ ಸಿಂಗ್ ಅವರು ನೋಡ್ರಿ ಎಷ್ಟು ಅದ್ಭುತ, ಒಂದು ಓವರಲ್ಲಿ ಎರಡು ವಿಕೆಟ್ಗಳನ್ನು ತೆಗಿತಾರೆ. ಹ್ಯಾಟ್ರಿಕಲ್ಲಿದ್ದರು, ಆದರೆ ಔಟ್ ಮಾಡಲಿಕ್ಕಾಗೋದಿಲ್ಲ. ಡೇವಿಡ್ ಮಿಲ್ಲರನ್ನು ಕೂಡ ಔಟ್ ಮಾಡ್ತಾರೆ. ಆದರೆ ಕೊನೆಗೆ IPL ಅದ್ಭುತ ಫಾರ್ಮ್ನಲ್ಲಿರ್ತಕ್ಕಂಥ ಹೆನ್ರಿಚ್ ಕ್ಲಾಸಿನ್ ಅವರು 36 ರನ್ಗಳು, ಇನ್ನೋರ್ವ ಪ್ಲೇಯರ್ ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ 20 ರನ್ಗಳನ್ನು ಮಾಡೋದ್ರ ಮುಖಾಂತರ 194 ರನ್ಗಳನ್ನು ಮಾಡ್ತಾರೆ. ಹಾಗಾಗಿ ಅಮೇರಿಕಕ್ಕೆ ಗೆಲ್ಲಲಿಕ್ಕೆ 195 ರನ್ಗಳ ಅವಶ್ಯಕತೆ ಇರ್ತದೆ. ಈ ಗುರಿಯನ್ನು ಬೆನ್ನತ್ತಿರ್ತಕ್ಕಂಥ ಅಮೇರಿಕಾ ತಾವು ಅಂದ್ಕೊಂಡಂಗೆ ಒಂದು ಅದ್ಭುತವಾದ ಆರಂಭ ಪಡೀತದೆ. ಸ್ಟೀವನ್ ಟೇಲರ್ ಮತ್ತು ಆಂಡ್ರೆಸ್ ಗೌಸ್ ಅವರಿಬ್ಬರು ಸೇರಿಕೊಂಡು 33 ರನ್ಗಳ ಆರಂಭಿಕ ಜೊತೆ ಆಟವನ್ನು ಕೊಡ್ತಾರೆ. ಆದರೆ ನಂತರದ ಹಂತದೊಳಗೆ ನಿಯಮಿತವಾಗಿ 5 ವಿಕೆಟ್ಗಳನ್ನು ಕಳೆದುಕೊಳ್ತದೆ. ಸ್ಟೀವನ್ ಅವರು 24 ರನ್ಗಳನ್ನು ಮಾಡಿ ಔಟ್ ಆಗಿದ್ದರೆ, ನಿತೀಶ್ ಕುಮಾರ್ ಅವರು 8 ರನ್ಗಳು, ಆರಾನ್ ಜೋನ್ಸ್ ಅವರು 0 ರನ್ಗಳನ್ನು ಮಾಡ್ತಾರೆ ಮತ್ತು ಕೋರಿ ಆಂಡರ್ಸನ್ 12 ರನ್ನು, ಶಹಾನ್ ಜಹಾಂಗೀರ್ ಅವರು 3 ರನ್ಗಳನ್ನು ಗಳಿಸಿ ಔಟ್ ಆಗ್ತಾರೆ. ಈ ವಿಕೆಟ್ ಬಂದ ನಂತರ ಸ್ಕೋರು ಆ ಸಂದರ್ಭದಲ್ಲಿ ಅಮೇರಿಕಾದವ್ರದ್ದು 76 ರನ್ಗಳಿಗೆ 5 ವಿಕೆಟ್ಗಳಿತ್ತು. ಅದಾದ ನಂತರ ಬರ್ತದೆ ನೋಡಿ ಎಷ್ಟು ಅದ್ಭುತವಾಗಿ 6ನೇ ವಿಕೆಟ್ಗೆ 93 ರನ್ಗಳ ಜೊತೆಯಾಟ ಬರ್ತದೆ. ಆಂಡ್ರೆಸ್ ಗೌಸ್ ಮತ್ತು ಹರ್ಮಿತ್ ಸಿಂಗ್ ಅವರು ಅವರು ಮ್ಯಾಚನ್ನು ಆ ಕಡೆ ಆರಾಮಾಗಿ ಗೆಲ್ತಕ್ಕಂತಹ ಸೌತ್ ಆಫ್ರಿಕಾವನ್ನು ಬಾಯಿಗೆ ಬಂದಿರತಕ್ಕಂಥ ತುತ್ತನ್ನು ಕಸಿದುಕೊಳ್ಳುವಲ್ಲಿ ಇವರು ಯಶಸ್ವಿ ಆಗ್ತಾರೆ, ಆದರೆ ಸಂಪೂರ್ಣವಾಗಿ ಯಶಸ್ವಿ ಆಗೋದಿಲ್ಲ. ಶಂಸಿಯವರ ಓವರ್ನಲ್ಲಿ 3 ಸಿಕ್ಸರ್ಗಳನ್ನು ಹೊಡಿತಾರೆ ಇಬ್ಬರು ಸೇರಿಕೊಂಡು. ಹೀಗಾಗಿ ಒಂದು ಸಂದರ್ಭದೊಳಗೆ ಗೆಲ್ತಾರೆ, ಇನ್ನೇನು ಗೆಲ್ತಾರೆ ಅನ್ನುವ ಸಂದರ್ಭದಲ್ಲಿ ಕಗಿಸೋ ರಬಾಡ ಅವರು ಬಂದು ಕೊನೆ ಕ್ಷಣದೊಳಗೆ ಬಿಗಿ ಬಾಲಿಂಗನ್ನು ಮಾಡೋದ್ರ ಮುಖಾಂತರ 4 ಓವರ್ಗಳಲ್ಲಿ 18 ರನ್ಗಳನ್ನು ನೀಡಿ 3 ವಿಕೆಟ್ಗಳನ್ನು ಪಡೆದು ಮ್ಯಾಚನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಇಲ್ಲಿ ನಾವು ಅಮೇರಿಕಾದವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದು ಹಂತದೊಳಗೆ ಗೆಲುವು ಬಂದಿದ್ದರು, ಸನಿಹಕ್ಕ ಬಂದಿದ್ದರು, ಆದರೆ ಗೆಲುವಿನ ಸಂಪೂರ್ಣವಾಗಿ ಹತ್ತಿರಕ್ಕೆ ಬರೋಕ್ಕೆ ಆಗಲಿಲ್ಲ. ಇದಕ್ಕೆ ಪ್ರಮುಖ ಕಾರಣಪ್ಪ ಅಂತಂದರೆ ಕಗಿಸೋ ರಬಾಡ ಅವರ 19ನೇ ಓವರ್. ಹೀಗಾಗಿ ಅದ್ಭುತವಾಗಿ ಬ್ಯಾಟಿಂಗ್ ಮತ್ತು ಬಾಲಿಂಗಲ್ಲಿ ಕೂಡ ನಮ್ಮ ಭಾರತ ಮೂಲದವರ ಸೌರಭ್ ನೇತ್ರಾವಲ್ಕರ್ ಅವರು ಅದ್ಭುತವಾದ ಬಾಲಿಂಗನ್ನು ಮಾಡ್ತಾರೆ. ಇಲ್ಲಿ ಕೂಡ 2 ವಿಕೆಟ್ಗಳನ್ನು ಕಿತ್ತಾರೆ. ಆದರೆ ಅವರಿಗೆ ಸಾತನ್ನು ಯಾರು ಕೊಡದೇ ಇರೋದ್ರಿಂದ ಸೌತ್ ಆಫ್ರಿಕಾದವರು 195 ರನ್ಗಳನ್ನು ಮಾಡ್ತಾರೆ. ಆದರೂ ಕೂಡ ನೋಡಿರಿ, ಸೆಕೆಂಡ್ ಬ್ಯಾಟಿಂಗಲ್ಲಿ ಅದ್ಭುತವಾಗಿ ಬ್ಯಾಟಿಂಗನ್ನು ಮಾಡೋದ್ರ ಮುಖಾಂತರ ಈ ಒಂದು ಟಾರ್ಗೆಟ್ನ ಸಮೀಪಕ್ಕೆ ಬಂದು ನಿಲ್ತಾರೆ. ಇದು ಇನ್ನುಳಿದ ಎಲ್ಲ ತಂಡಗಳಿಗೆ ಅಮೆರಿಕದವರು ಎಚ್ಚರಿಕೆಯ ಗಂಟೆಯನ್ನು ಕೊಡ್ತಾರೆ. ನೀವು ಕಡಿಮೆ ರನ್ನಿನ ಟಾರ್ಗೆಟನ್ನು ನೀಡಿದರೆ ನಾವು 100% ನಾವು ಗೆದ್ದೇ ಗೆಲ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಮುಂದಿನ ಪಂದ್ಯಗಳಲ್ಲಿ ಏನು ಮಾಡ್ತದೆ USA ಅನ್ನೋದನ್ನು ಕಾದು ನೋಡೋಣ. ಸೌತ್ ಆಫ್ರಿಕಾದವರು ಯಾವ ರೀತಿಯಾಗಿ ಲೀಗ್ ಹಂತಗಳಲ್ಲಿ ಒಂದೂ ಮ್ಯಾಚ್ ಸೋಲಾರದೆ ಸೂಪರ್ 8ಕ್ಕೆ ಬಂದಿತ್ತು, ಇಲ್ಲಿ ಕೂಡ ಒಂದು ಉತ್ತಮವಾದ ಆರಂಭವನ್ನು ಪಡೆದು ಸೂಪರ್ 8ನೇ ಮೊದಲನೇ ಪಂದ್ಯವನ್ನು ಇಲ್ಲಿ ಗೆದ್ದುಕೊಂಡು ಸೆಮಿಫೈನಲ್ ಹಾದಿಯ ಕಡೆಗೆ ಅವರು ಹೊರಡ್ತಾ ಇದ್ದಾರೆ.